ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ಎಲ್ಲ ರೈತರದ್ದು ಏನದ, ಫ್ಲವರಿಂಗ್ ಮುಗಿದು ಕಾಳು ಸೆಟ್ಟಾಗಿ ಸೆಟ್ ಆಗೋ ಟೈಮಿಂಗ್ ಅದ. ಮತ್ತು ವಿಡಿಯೋಗಳನ್ನು ಏನದ ಈಗ ಸದ್ಯಕ್ಕೆ ನಾವು ಮಾಡಿಲ್ಲ ಮಾಡಿಲ್ಲ ಅಂತ ನೀವು ಕೇಳಾಕತ್ತೀರಿ. ಸಾಕಷ್ಟು 3 ವರ್ಷ ತನಕ ಸಾಕಷ್ಟು ವಿಡಿಯೋ ಮಾಡೀನಿ ನಾ. ಎಲ್ಲ ವಿಷಯ ಬಗ್ಗೆ ವಿಡಿಯೋಗಳು ಅದಾವ. ಹಾಗಾಗಿ ಎಲ್ಲ ವೀಡಿಯೋಗಳು ಅದಾವ. ಏನು ಹೊಳ್ಳಿ ಮಳ್ಳಿ ಹೊಳ್ಳಿ ಮಳ್ಳಿ ವಿಡಿಯೋ ಮಾಡೋದತ್ತಂದು ವಿಡಿಯೋ ಮಾಡಿಲ್ಲ ರೀ ನಾನು. ಆದರೂ ಈಗ ಸದ್ಯಕ್ಕೆ ಸಮಸ್ಯೆ ಸ್ವಲ್ಪ ರೈತರ ಬಲ್ಲಿ ಭಾಳ ಕಾಳು ಉದುರೋದು ಒಂದು ಸಮಸ್ಯೆ ಅದ. ಆ ಕಾಳು ಉದುರೋ ಟೈಮ್ದಾಗ ನಾವು GA ತೊಗೊತೀವಿ ಒಂದು. ಆ GA ಯಾವ ರೀತಿ ತೊಗೋಬೇಕು ಮತ್ತು ಯಾವ ಟೇಜ್ನಾಗ ಇದ್ದಾಕ್ರೆ ತೊಗೊಂಡ್ರೆ ನಮ್ಗೆ ಕರೆಕ್ಟ್ ರಿಸಲ್ಟ್ ಬರ್ತದೆ, ಮತ್ತು ಇದಲ್ಲದೆ ಹಿಂದೆ ಅದಕ್ಕೆ ಏನೆಲ್ಲ GA ಮಾಡ್ಕೋಬೇಕಾದ್ರೆ ಹಿಂದೆ ಪ್ರೊಸೆಸ್ ಮಾಡ್ಕೋಬೇಕು ಅನ್ನೋದು ಭಾಳ ಮಹತ್ವ ಇರ್ತದೆ ರೀ. ಯಾಕಂತಂದ್ರೆ GA ಮಾಡ್ಕೊಳ್ಳೋ ಟೈಮ್ದಾಗ ನಾವು ಏನೆಲ್ಲ ಕೆಲಸ ಮಾಡ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನೀವು ಟಾನಿಕ್ ಯಾವ್ದಾರು ಹಾಕ್ರಿ, ಯಾವ್ದಾರು ಬಿಡ್ರಿ, ಅದಕ್ಕೆ ಇದ್ರದ್ದು ಭಾಳಷ್ಟು ವಿಷಯ ಅದ. ನಿಂತು ಮಾಡೋದು ಮಾತಾಡೋದಕ್ಕಿಂತ ಒಂದು ಜಾಗನಾಗ ಕೆಳಗೆ ಕೂತು ಮಾತಾಡಮ್ರಿ. ಮಾತಾಡಿ ಯಾವ ರೀತಿ ನಾವು ಸೆಟ್ಟಿಂಗ್ GA ತೊಗೊಂಡೇವಂದ್ರೆ ನಮ್ಮ ಕಾಳು ಉದುರೋದು ನಿಂದಿರ್ತದೆ, ಮತ್ತೇನದ ನಮ್ಮ ಕರೆಕ್ಟ್ ಕಾಳು ಸೈಜ್ ಆಗ್ತದೆ, ಮತ್ತು ಗೊನಿನೂ ಸ್ವಲ್ಪ ಹಿಗ್ಲಾರ್ದವ್ರ ಗೊನಿನೂ ಯಾವ ರೀತಿ ಹಿಗ್ಗಿಸ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ತಿಳಿಸ್ತೇನೆ ರೀ ನಿಮ್ಗೆ. ಒಂದು ಜಾಗನಾಗ ಕೂತು ಮಾತಾಡ್ತೀನಿ ರೀ, ವಿಷಯ ಬಕ್ಕಳೈತಿ. ಈಗ ರೈತರು ಏನು ಮಾಡ್ತಾರೆ ರೀ, GA ಯಾವ ರೀತಿ ಮಾಡ್ಕೋಬೇಕು, ನಾವು ಕಾಳಿದ್ದ ಟೈಮ್ದಾಗ ಯಾವ ರೀತಿ ಕಾಳು ಉದುರ್ಲಾರಂಗೆ ನೋಡ್ಕೋಬೇಕು, ಆಮೇಲೆ ಎಲ್ಲ ಹಾಳಾದ ಬಳಕ ಓಡ್ಯಾಡಿದ್ರೆ ಏನು ಕೆಲಸ ಇಲ್ಲರಿ. ಯಾಕಂತಂದ್ರೆ ನಾವು ಏಪ್ರಿಲ್ ಟೈಮ್ದಾಗ ಒಂದು ಕಡ್ಡಿ ರೆಡಿ ಆಗ್ಬೇಕಾದ್ರೆ 10 ರೂಪಾಯಿ ಖರ್ಚು ಬರ್ತದೆ ರೀ. ಅಕ್ಟೋಬರ್ ಟೈಮ್ದಾಗ ಒಂದು ಕಡ್ಡಿಗೆ ನಾವು ಗೊನೆ ಬಿಡಿಸ್ಕೊಂಡು ಫ್ಲವರಿಂಗ್ ಹಂತಕ್ಕೆ ತರಬೇಕಂದ್ರೆ 20 ರೂಪಾಯಿ ಖರ್ಚು ಬರ್ತದೆ ಒಂದೇ ಕಡ್ಡಿಗೆ ರೀ. ಮತ್ತು ಇದು ನೀವು ಲೆಕ್ಕ ಮಾಡ್ಕೋರಿ, ಡಿವೈಡ್ ಮಾಡಿ ಲೆಕ್ಕ ಮಾಡ್ಕೋರಿ, ಇಟ್ಟು ನಮಗೆ ಒಂದು ಕಡ್ಡಿ ಖರ್ಚು ಬರ್ತದೆ. ಒಂದು ಕಡ್ಡಿಗೆ ಹತ್ತ ಹತ್ರ ನಾವು 3 ಇಡ್ತೀವಿ, ಒಳಗೆ 4 ಇಡ್ತಾರೆ, 2 ಇಡ್ತಾರೆ. ಆಮೇಲೆ ಕೆಲವೊಂದು ಅವರು ಹಸಿ ಮಾಲ್ ಮಾರ್ಕೆಟಿಂಗ್ ಮಾಲ್ ಮಾಡ್ತಾರಲ್ರಿ, ಅವ್ರು ಏನದ ಒಂದೂ ಇಡ್ತಾರೆ. ಎಲ್ಲರೂ ಅವರವರ ಅನುಭವ ತಕ್ಕಂತೆ, ಅವರವರ ಇದ್ರ ತಕ್ಕಂತೆ, ಹೊರೈಟಿ ಮೇಲೂ ಡಿಪೆಂಡ್ ಆಗ್ತದೆ ರೀ. ಮತ್ತು ಇಟ್ಟೆಲ್ಲ ಹೇಳಾಕತ್ತೀನಲ್ಲ, ಹೊರೈಟಿ ಮೇಲೂ ಡಿಪೆಂಡ್ ಆಗ್ತದೆ. ಅದಕ್ಕೇನದ ಕೆನೋಪಿ ನಾವು ಹೇಳತಕ್ಕಂತೆ ಬೆಳೆದಿರ್ತದೆ ರೀ. ಯಾವುದು 2 ಗೊನೆ ಇಟ್ಕೊಳ್ಳೋದು, ಆಮೇಲೆ 3 ಗೊನೆ ಇಡೋರ್ದು, 1 ಗೊನೆ ಇರೋರ್ದು ಕೆನೋಪಿ ಮಾತ್ರ ಭಾಳ ಚಂದ ಬೆಳೆದಿರ್ತದೆ ಅವ್ರಿಗೆ. ಮತ್ತು ಇವು ನಾವು ಯದ್ವಾ ತದ್ವಾ ಎಷ್ಟು ಗೊನೆ ಬಂದಿರ್ತಾವೆ ಒಟ್ಟು ಕೈದಿರ್ತೀವಲ್ಲ. ಯಾಕಂತಂದ್ರೆ ನನ್ನ ಈ ವರ್ಷ ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡೀನಿ ರೀ. ನನ್ನ ಹೊಸ ಪ್ಲಾಟ್ ಒಳಗೆ ಒಂದು ಕಡ್ಡಿಗೆ 2 ಅಥವಾ 3 ಗೊನೆ ಅಟ್ಟೆ ಕಾಯ್ಕೊಂಡೀನಿ ರೀ. ಉಳ್ಕದೆಲ್ಲ ಮುರ್ಸಿ ತೆಗಿಸ್ಬಿಟ್ಟೀನಿ. ಆಮೇಲೆ ನನ್ನ ಹಳಿ ಪ್ಲಾಟ್ ಅದಲ್ಲ ರೀ, ಅದು 19 ವರ್ಷಿನ ಪ್ಲಾಟ್ ಅದ, ಏನು ಯಾಕಾಗಲ್ಲ ನಂದು ಒಟ್ಟು ಕೈದೀನಿ ಮತ್ತು ಒಟ್ಟು ಸೆಟ್ ಆಗ್ಯದ. ಮತ್ತು ಇವತ್ತು ನಾನು ಸೆಟ್ಟಿಂಗ್ GA ತೊಗೋಬೇಕಂದು ಒಂದು ಪ್ಲ್ಯಾನ್ ಹಾಕ್ಕೊಂಡೀನಿ ರೀ. ಈಗ ಸದ್ಯಕ್ಕೆ ನೋಡಿರಿ, ಸೆಟ್ಟಿಂಗ್ GA ನಾವು ಏನು ಇಲ್ಲಿ ತನಕ ನಾವು ಏನು ಪ್ರೊಸೆಸ್ ಮಾಡ್ಕೋತ ಬಂದೀವಲ್ಲ ಥಾಮ್ಸನ್ ಪ್ಲಾಟಿಗೆ ಮತ್ತು ಸೂಪರ್ ಸೋನಾಕ ಈ ಸೋನಾಕ ಈ ಕಂಪ್ನಿ ಅಂತೀನಿ ನೋಡಿರಿ.
ರೈಟ್.
ಈಗ ನೋಡಿರಿ, ಸಾಕಷ್ಟು ವೆರೈಟಿಗಳು ಅದಾವೆ ನಮ್ಮ ಇದ್ರೊಳಗೆ. ಈಗ ಇಲ್ಲಿ ತನ ಒಂದು ಕಾಳು ಆಗತನೂ ಅಂತೂ ಸೇಮ್ ನಾರ್ಮಲ್ ಔಷಧ ಬಂದುಬಿಡ್ತಾವ್ರಿ ಎಲ್ಲ. ಸೋನಾಕ ಅಲ್ರಿ, ಸೂಪರ್ ಸೋನಾಕ ಆಗಲಿ, ಥಾಮ್ಸನ್ ಆಗಲಿ, ಸೀಡ್ಲೆಸ ಥಾಮ್ಸನ್ ಎರಡೂ ಒಂದೇ ರೀ. ಇನ್ನು ಇದ್ರಾಗೆ ಬೇರೆ ಬೇರೆ ಅದಾವೆ. ಅವಕ್ಕೆ ಕೆಲವೊಂದು ಬೇರೆ ಇದ್ದ ವೆರೈಟಿಗೆ ಏನದ ಅವಕ್ಕೆ ಮತ್ತು ಪ್ರೊಸೆಸ್ ಬೇರೆ ಬೇರೆ ಅದ. ವಿಶೇಷವಾಗಿ ಸೋನಾಕ, ಸೂಪರ್ ಸೋನಾಕ, ಈ ಥಾಮ್ಸನ, ಸೀಡ್ಲೆಸ್ ಅಂತೀವಲ್ಲ ರೀ, ಇವೆಲ್ಲ ಒಂದೇ ಥರ ಪ್ರೊಸೆಸ್ ಬರ್ತದೆ ರೀ. ಎಲ್ಲಿ ತನಕ ಕಾಳು ಆಗೋ ಮಟ್ಟ, ಈ ಫ್ಲವರಿಂಗ್ ಹಂತ ಮಟ್ಟ ಒಂದೇ ಪ್ರೊಸೆಸ್ ಬರ್ತದೆ. ಮುಂದೆ ಬಂದು ಒಂದು ಸ್ವಲ್ಪ ಚೇಂಜಸ್ ಆಗಕ್ಕೆ ನೋಡ್ತದೆ ರೀ. ಈಗ ಈ ಥಾಮ್ಸನ್ ಪ್ಲಾಟಿಗೆ ಒಂಥರ ಶೆಡ್ಯೂಲ್ ಬೇರೆ ಬಂದುಬಿಡ್ತದೆ. ಮತ್ತು ಸೂಪರ್ ಸೋನಾಕ ಮತ್ತು ಸೋನಾಕ ಮಾಣಿಕ್ ಶಮಾನ ಏನು ಅದಾವಲ್ಲ ರೀ, ಅವಕ್ಕೆಲ್ಲ ಅದಕ್ಕೆ ಒಂದೊಂದು ಶೆಡ್ಯೂಲ್ ಬೇರೆ ಬರ್ತದೆ. ಯಾಕಂದ್ರೆ ಅದು ಉದ್ದ ಕಾಳು ಇರ್ತದೆ. ಇದು ಥಾಮ್ಸನ, ಸೀಡ್ಲೆಸ್ ಏನದ, ಇವು ಎಲ್ಲ ಏನದ ಗುಂಡು ಕಾಳು ಬರ್ತಾವೆ. ಮತ್ತು ಮಾರ್ಕೆಟ್ನಾಗ ನಾವು ಅದನ್ನು ಈ ವರ್ಷ ಅಂತೂ ನಿಮ್ಗೆ ಹೇಳ್ಬೇಕಂದ್ರೆ ವಿಶೇಷವಾಗಿ ಭಾಳಷ್ಟು ರೈತರು ಏನು ಮಾಡಿಬಿಟ್ರೆ, ಈ ಥಾಮ್ಸನ್ ಪ್ಲಾಟ್ ಇದ್ದರು ಏನು ಮಾಡ್ಯಾರ, ಕಾಳು ಉದ್ದು ಮಾಡ್ಕೊಂಡಾರ. ಅದಕ್ಕೆ ಔಷಧಗಳು ಬೇರೆ ಬೇರೆ ಅದಾವ್ರಿ ಮಾರ್ಕೆಟ್ನಾಗ. ಅದಕ್ಕೆ ಆ ರೀತಿ ಉದ್ದು ಮಾಡ್ಕೊಂಡಾರ. ಯಾಕಂದ್ರೆ ಹೋದ ವರ್ಷ 700, 800, 600, 500, 450 ಈ ರೀತಿ ರೇಟ್ ಹೋಗ್ಬಿಡ್ತು. ಯಾವ್ದು ರೀ ಈ ಉದ್ದ ಕಾಳಿನ ಮುನುಕಿಗೆ ಹೋಗೋಣ. ಈ ವರ್ಷ ಏನದ ಮತ್ತು ಅದಕ್ಕೆ ರೇಟ್ ಸಿಗ್ತದೇನೋ ಅಂತೇಳಿ ರೈತರು ಥಾಮ್ಸನ್ ಇದ್ದವ್ರೆಲ್ಲನೂ ಸೂಪರ್ ಸೋನಾಕ್ ಥರ ಕಾಳು ಉದ್ದು ಮಾಡ್ಕೊಂಡು ಬಿಟ್ರೆ, ಪಾಯಿಂಟ್ ಮಾಡ್ಕೊಂಡ್ರು. ಆ ಪಾಯಿಂಟ್ ಮಾಡ್ಕೊಳಕ್ಕೆ ಏನದ ಭಾಳಷ್ಟು ಔಷಧ ಅದಾವೆ ರೀ. ಅದಕ್ಕೆ ಇದ್ರಾಗ ಏನದ ಸೆಟ್ಟಿಂಗ್ GA ವಿಷಯ ನಾ ಮಾತಾಡಕತ್ತಿದ್ದೆ ರೀ ಫಸ್ಟಿಗೆ. ಈಗ ಸೀದಾ ಸೆಟ್ಟಿಂಗ್ GA ಕಡೆ ಬಂದ್ಬಿಡಮ್. ನಾವು ಎಷ್ಟು ದಿನಕ್ಕೆ ಸೆಟ್ಟಿಂಗ್ GA ಮಾಡ್ಕೊಂಡ್ರೆ ನಮ್ಗೆ ಅನುಕೂಲ ಅದ. ಮತ್ತು ಒಟ್ಟು ಕಾಳನ್ನು ಸೆಟ್ ಆದ್ರೆ ನಡೆಯಂಗಿಲ್ಲ, ಅದ್ರಾಗ ಜಾಸ್ತಿ 50% ಉದುರುದ್ರೂ ನಡೆಯಂಗಿಲ್ಲ. ನಮಗೇನಾದ 30ರಿಂದ 35% ಕಾಳು ಉದುರಬೇಕು, 70ರಿಂದ 65ರಿಂದ 70% ಕಾಳು ನಮ್ಮ ಗೊನೆ ಒಳಗೆ ಉಳಿಬೇಕು. ಉಳಿದ್ರೆ ಮಾತ್ರ ನಾವು ಅಂದ್ಕೊಂಡಂಟು ಇಳುವರಿ ಬರ್ಲಿಕ್ಕೆ ಸಾಧ್ಯ ಅದ. ನಾವು ಏನೇ ಮಾಡನ್ರಿ ಮಾಡಿದ್ರು ನಾವು ಅಂದ್ಕೊಳ್ಳೋಂಗಿಲ್ಲ, ನಂದು 50% ಹೋಯ್ತು, 50% ಉಳೀತು, ಒಂದು ಗೊನ್ಯಾಗ 40-50 ಕಾಳು ಉಳ್ದವ ಅಥವಾ 50-60 ಕಾಳು ಉಳ್ದವ, ಇದು ಹೆಂಗೆ ಮಾಡಬೇಕು ಅಂತಂದ್ರೆ ಅಂಥ ಪ್ಲಾಟಿನವ್ರಿಗೆ ESS spray ಇದೊಂದು ಅದು ಮಷಿನ್. ಎಲ್ಲರಿಗೂ ESS ಅಂದ ಬಳಿಕ ಎಲ್ಲ ಗೊತ್ತದ ನಿಮ್ಗೆ. ESS spray ತೊಗೋಬೇಕ್ರಿ. ಆ ESS spray ಯಾವ ಟೈಮ್ದಾಗ ತೊಗೋಬೇಕು, ಯಾವಾಗ ತೊಗೊಂಡ್ರೆ ನಮಗೆ ರಿಸಲ್ಟ್ ಬರ್ತದೆ, ಮತ್ತು ಈ ಥಾಮ್ಸನ್ ಪ್ಲಾಟ್ಗಳು ESS ಯಾವ ರೀತಿ ಔಷಧಿಗಳು ಹಾಕಬೇಕು, ಏನೆಲ್ಲ ಮಿಕ್ಸ್ ಮಾಡಬೇಕು, ಪ್ರಮಾಣ ಯಾವ ರೀತಿ ಹಾಕಬೇಕು ಅನ್ನೋದು ಒಂದು ಶೆಡ್ಯೂಲ, ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಮತ್ತು ಈಗ ಮಾಣಿಕ್ ಶಮನ, ಸೋನಾಕ, ಸೂಪರ್ ಸೋನಾಕ, ಇವೇನಾವಲ್ರಿ, ಇವಕ್ಕೆ ಯಾವ ರೀತಿ ಯಾವ್ಯಾವ ಔಷಧಿಗಳನ್ನು ಯಾವ್ಯಾವ ಟಾನಿಕ್ಗಳನ್ನು ಹಾಕೋಬೇಕು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಾಗ ನಾ ಭಾಳಷ್ಟು ನನ್ನ ರೈತರ ಪ್ಲಾಟ್ಗಳ್ದಾಗ ಮಾಡ್ಸೀನಿ ರೀ. ಆ ಮಾಡಿಸೋದು ಅನುಭವನ್ನೇ ನಾನು ನಿಮಗೆ ಈ ವಿಡಿಯೋದಾಗ ಹಂಚ್ಕೋತೀನಿ ರೀ. ಎರಡು ವಿಡಿಯೋ ಮಾಡ್ತೀನಿ ರೀ. ಯಾವುದು? ಒಂದು ಉದ್ದ ಕಾಳು, ಒಂದು ಗುಂಡು ಕಾಳಿಂದು. ಈ ಎರಡು ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ರೀ. ಈಗ ಸದ್ಯಕ್ಕೆ ಏನದ, ಇದ್ರಾಗ ಸೆಟ್ಟಿಂಗ್ ಜಿಯದಾಗ ನಾವು ಇಲ್ಲ, ನಾವು ESS ಮಾಡ್ಸಂಗಿಲ್ಲ. ನಾವು ಪ್ರತಿ ವರ್ಷ ನಾರ್ಮಲ ನಮ್ಮ ಟ್ಯಾಕ್ಟ್ರು ಬುಲೋರ್ದಾಗ ಹಾಕ್ಕೊಂಡೆ ನಾವು ಸ್ಪ್ರೇ ಮಾಡ್ತೀವಿ. ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಾಗ ತಿಳ್ಕೊಳ್ಳಮ್ರಿ. ಈಗ ಸದ್ಯಕ್ಕೆ ನಿಮಗೆ ಓಪನ್ ಆಗಿ ಈ ವಿಡಿಯೋದಾಗ ಡಿಟೇಲಾಗಿ ಮಾಹಿತಿ ಕೊಡೋದೇನದ, ನಮ್ಮ ಗುಂಡು ಕಾಳು ಥಾಮ್ಸನ್ ಪ್ಲಾಟಿಗೆ ಯಾವ ರೀತಿ ನಾವು ಕಾಳು ಸೈಜ್ ಮಾಡ್ಕೊಲ್ಕ ಮತ್ತು ಗುಂಡು ಮಾಡಿಕೊಂಡು ಮುಂದೆ ಬೆಳವಣಿಗೆ ಹಲ್ಕ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಇದ್ರಾಗ ಮಾತಾಡ್ತೀನಿ ರೀ. ಉದ್ದ ಕಾಳು ಒಂದೇನದು ಇನ್ನೊಂದು ವಿಡಿಯೋದಾಗ ಮಾತಾಡ್ತೀನಿ ರೀ. ಯಾಕಂತಂದ್ರೆ ವಿಷಯ ಒಂದ್ರಾಗೆ ಹೇಳ್ಕೋತಂದ್ರೆ ಕನ್ಫ್ಯೂಸ್ ಕನ್ಫ್ಯೂಸ್ ಆಗಿಬಿಡ್ತದೆ. ನನಗೆ ಹೇಳಕ್ಕೂ ಕನ್ಫ್ಯೂಸ್ ಆಗ್ತದೆ, ನಿಮಗೇನದ ಅದು ಇದು ಇದು ಹಿಂಗೆ ಕನ್ಫ್ಯೂಸ್ ಆಗಿಬಿಡ್ತದೆ. ಅದಕ್ಕೆ ಇದು ಅಲ್ಲದೆ ವಿಡಿಯೋನು ಒಂದು ದೊಡ್ಡದಾಗಿಬಿಡ್ತದೆ ರೀ. ಹಾಗಾಗಿ ನಾ ಏನದ ಈಗ ಬರೇ ಗುಂಡು ಕಾಳು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು. ಮತ್ತು ಈಗ ನೋಡಿರಿ, ಸೀದಾ ವಿಷಯಕ್ಕೆ ಬಂದುಬಿಡ್ತೀನಿ ರೀ, ಅದು ಇದು ಹೇಳೋದು ಬೇಡ. ಈಗ ನೋಡಿರಿ, ನಮ್ಮ ಎಲ್ಲ ಥಾಮ್ಸನ್ ಪ್ಲಾಟ್ ಅವ, ನಾವು ಗುಂಡು ಕಾಳು ಮಾಡ್ಕೊಳ್ಳೋರೆ, ನಾವು ಟ್ಯಾಕ್ಟ್ರ್ ಮುಖಾಂತರನೇ ಸ್ಪ್ರೇ ತೊಗೊಂತೀವಿ ಅನ್ನೋ ರೈತರಿಗೆ ಒಂದು ಫಸ್ಟಿಗೆ ಒಂದೇ ಒಂದು ಮಾತು ಹೇಳ್ತೀನಿ ರೀ. ಈಗ ನಾವು 20, 22ನೇ ದಿವ್ಸಿನ GA ಒಂದು, ಆಮೇಲೆ 27, 28ನೇ ದಿನಕ್ಕೆ ಒಂದು GA ತೊಗೊತೀವಲ್ಲ, ಅದೇ ಸಾಲ್ನಾಗ ಹೋಗಿ ಅದೇ ಸಾಲ್ನಾಗ ರಿಟರ್ನ್ ಬಂದು ಡಬಲ್ ಇದ್ರ ಬದ್ರ ಹೊಡೆದಿರ್ತೀವಿ. ಆ ರೀತಿ ಕಾಳಿನ ಮೇಲೆ ಹೊಡ್ಯಾಕೆ ನಡೆಯಂಗಿಲ್ಲ, ಫಸ್ಟ್ ಹೇಳ್ತೀನಿ ರೀ. ಮತ್ತು ಸ್ಲೋ ಆಗಿನೂ ಹೊಡ್ಯಾಕೆ ಬರಂಗಿಲ್ಲ. ಒಂದೇ ಸಾಲ್ನಾಗ ಸ್ಲೋ ಆಗಿ ಹೋಗ್ತಾರಲ್ರಿ, ಆ ರೀತಿ ಹೊಡ್ಯಾಕೂ ಬರಂಗಿಲ್ಲ ಕಾಳಿನ ಮೇಲೆ. ಯಾಕಂತಂದ್ರೆ ಕಾರ್ಚಿಂಗ್ ಆಯ್ತಂದ್ರೆ ಮುಂದೆ ನಮಗೆ ನೀರು ಜಾಸ್ತಿ ಔಷಧ ತಿತ್ತಂದ್ರೆ ಜಾಸ್ತಿ ಜಿಯ ಜಗ್ ಹೀರ್ ತಕ್ಕೋತಂದ್ರೆ ಏನಾಗ್ಬಿಡ್ತದೆ, ನಾವು ಮನುಕ್ ಮಾಡೋರು ಇರ್ತೀವಿ, ಶೆಡ್ನಾಗ ನೀರ್ಗಾಳ ಮೆತ್ತಗಾಳ ಆಗ್ತದಲ್ರಿ, ಆ ಸಮಸ್ಯೆ ಆಗ್ತದೆ. ಒಂದು ಜಾಸ್ತಿ ಏನದ ಗೊನಿ ದೇಟ್ ಪಿಂಡ ಆಗ್ತದೆ. ಗೊನಿ ದೇಟ್ ಪಿಂಡ ಆಯ್ತಂದ್ರೆ ನಾವು ರಾಶಿ ಮಾಡ್ತಿರ್ತೀವಲ್ಲ, ರಾಶಿ ಮಾಡೋ ಟೈಮ್ದಾಗ ಗೊನಿ ದೇಟ್ ಏನು ಮಾಡ್ತದೆ, ಒಟ್ಟು ಕಾಳನ್ನು ಡ್ಯಾಮೇಜ್ ಮಾಡ್ತಿರ್ತದೆ. ಅದ್ರ ಕಡೆನೂ ಲಕ್ಷ್ಯ ಇರಬೇಕು, ನಾವೇನು ಅಲ್ಲಿನೂ ಲಕ್ಷ್ಯ ಇರ್ಬೇಕು ರೀ. ಮತ್ತೆಲ್ಲ ಈಗ ಒಂದೇ ಈಗ ಬರೀ ಕಾಳು ಸೈಜ್ ಕೈ ಸೈಜ್ ಅನ್ಕೊಂತ ಓಡಾಡೋಕೆ ನಡೆಯಂಗಿಲ್ಲ ನಮ್ಗೆ. ನಮ್ದು ಇಲ್ಲಿ ಇದರಿಂದ ಒಟ್ಟು ನಾವು ಚಾಟ್ನಿ ಮಾಡ್ದೇವು ಅಂದ್ರೆ 130 ದಿವ್ಸಿನ ತನಕ ಟಾರ್ಗೆಟ್ ಇರ್ತದೆ ನಮ್ದು. ಅಲ್ಲಿ ತನಕ ನಮ್ಮ ಪ್ಲಾಟ್ ಹೆಲ್ದಿಯಾಗಿರ್ಬೇಕು. ಸುಮ್ಮನೆ ನಾವು 4 ದಿನ ಇದೊಂದು ಒಂದೇ ಔಷಧ ಹೊಡೆದು ಬಿಡಾಮಿ, ಮುಂದೆ ಏನಕ್ಕಾಗಲ್ಲ ಅಲ್ಲಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಇದು 4 ತಿಂಗಳು ಕರೆಕ್ಟ್ ಕೆಲಸ, 4 ತಿಂಗಳು 4 ತಿಂಗಳು 10 ದಿವ್ಸಿನ ತನಕ ಕರೆಕ್ಟಾಗಿ ಕೆಲಸ ಅದ. ಹಾಗಾಗಿ ನಾವು ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡ್ಬೇಕಾಗ್ತದೆ ರೀ. ಈಗ ಏನದ ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ರೀ. ಸೆಟ್ಟಿಂಗ್ GA ಯಾವ ಟೇಜ್ನಾಗ ತೊಗೊಂಡ್ರೆ ನಮಗೆ ಕರೆಕ್ಟಾಗಿ ರಿಸಲ್ಟ್ ಬರ್ತದೆ.
ಪೂರ್ಣ ಕಾಳಿನ ಮ್ಯಾಲಿಂದ ಕ್ಯಾಪ್ ಉಚ್ಚಿರ್ಬೇಕು. ಹೋದ ವರ್ಷ ಅದಕ್ಕಿಂತಲ ಮೊದಲಿನ ವರ್ಷ ನೋಡ್ಲಿಕ್ಕಾಗಿ ಹೋದ ವರ್ಷ 27ನೇ ದಿನಕ್ಕೆ ನನ್ನಲ್ಲಿ ಫ್ಲವರಿಂಗ್ ಕಾಣಿಸ್ಕೊಂಡಿತ್ತು. ಆಮೇಲೆ ಅದಕ್ಕೆ ಮೊದಲಿನ ವರ್ಷ 29ನೇ ದಿವ್ಸಕ್ಕೆ ಫ್ಲವರಿಂಗ್ ಕಾಣಿಸ್ಕೊಂಡಿತ್ತು. ಅದಕ್ಕೆ ಮೊದಲಿನ ವರ್ಷ 34 ದಿವ್ಸಕ್ಕೆ ಹೋಗಿಬಿಟ್ಟಿತ್ತು. 34 ದಿವ್ಸಕ್ಕೆ ಪ್ಲಾಟ್ ಫ್ಲವರಿಂಗ್ ಕಾಣಿಸೋಕೆ ಹೋಗಿತ್ತು. ಈ ಸಾರಿ 31ನೇ ದಿವ್ಸಿಗೆ ಒಂದು ಎರಡು ಗೊನೆ ಕಾಣಿಸ್ಕೊಂಡು ನನ್ನಲ್ಲಿ 32, 33ನೇ ದಿವ್ಸಿಗೆ ಏನದ ಫ್ಲವರಿಂಗ್ 10% ಕಾಣಿಸ್ಕೊಂತ ಹೋಗಿ 36 7ಕ್ಕೆ ಫ್ಲವರಿಂಗ್ ಜೋರು ಕಾಣಿಸಾಕತ್ತೆ, 50%ಗೆ ಬರಾಕತ್ತೆ. ಮುಂದೆ 40ನೇ ದಿವ್ಸಿಗೆ 100% ಫ್ಲವರಿಂಗ್ ಹೋಗಿಬಿಡ್ತ್ರಿ. ಇವತ್ತು ನನ್ನ ಪ್ಲಾಟ್ 44ನೇ ದಿವ್ಸಿನ ಪ್ಲಾಟ್ ಅದ. ಇವತ್ತೇನದ ನಾ ಸೆಟ್ಟಿಂಗ್ GA ತೊಗೊಳಕ್ಕೆ ನನ್ನಲ್ಲಿ ಪ್ಲ್ಯಾನ್ ಹಾಕ್ಕೊಂಡೀನಿ ರೀ. ಮತ್ತು ಈಗ ಸದ್ಯ ನೋಡಿರಿ, ನಾ ಅಂತೂ ಗುಂಡು ಕಾಳೇ ಮಾಡ್ಕೊಳ್ಳವ. ನಂದು ಥಾಮ್ಸನ್ ಪ್ಲಾಟ್ ಇದ್ದರೂ ಗುಂಡು ಕಾಳೇ ಮಾಡ್ಕೊಳ್ಳವನ. ಯಾಕಂತಂದ್ರೆ ಇದು ಮೊದಲೇ ಗುಂಡು ಕಾಳಾಗ ಹೊರೈಟಿ ಅದ ನಮ್ಮದು. ಉದ್ದ ಕಾಳು ಮಾಡ್ಕೊಂಡೇವಂದ್ರೆ ಸೈಜ್ ಒಳಗೆ ಕೆಲವೊಂದು ಉದ್ದ ಕಾಳು ಆತಾವ, ಕೆಲವೊಂದು ಸಣ್ಣ ಕಾಳಾಗಿಬಿಡ್ತಾವೆ, ಕೆಲವೊಂದು ದಮ್ಮ ಆತಾವ, ಕೆಲವೊಂದು ಸಣ್ಣ ಆಗಿಬಿಡ್ತಾವೆ. ಹೀಗಾಗಿ ಕಾಳಿನ ಒಳಗೆ ಸೈಜ್ ಹೆಚ್ಚು ಕಡಿಮೆ ಆಗಿ ಮಾರ್ಕೆಟ್ನಾಗ ರೇಟಿಗೆ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಹಾಗಾಗಿ ನಾವು ಉದ್ದ ಕಾಳು ಮಾಡ್ಕೊಳಂಗಿಲ್ಲ, ನಾ ಗುಂಡು ಕಾಳೇ ಮಾಡ್ಕೋತೀನಿ ರೀ. ಮತ್ತು ಪೂರ್ತಿ ನಮ್ಮ ಕಾಳಿನ ಮ್ಯಾಲಿನ ಕ್ಯಾಪ್ ಉಚ್ಚೋಗಿರ್ಬೇಕು, ಅಲ್ಲಿ ತನಕ ಮಾಡೋದೇ ಇಲ್ಲ. ಮಿನಿಮಮ್ ಹೇಳ್ಬೇಕಂದ್ರೆ ಈ ಕಡೆ ಜೋಳದ ಕಾಳು ಆಗಿರಬಾರ್ದು, ಈ ಕಡೆನ ಸಜ್ಜಿ ಕಾಳಾಗಿನೂ ಉಳಿದಿರಬಾರ್ದು. ಅಂಥ ನಡುವಿನ ಟೈಮ್ ಇರ್ತದಲ್ಲ, ಆ ಟೈಮ್ನ ಇನ್ನು ಜೋಳದ ಕಾಳು ಆದ್ರೆ ನಡೀತದೆ ರೀ. ಮತ್ತು ಉದುರೋ ಪ್ಲಾಟ್ ಇದ್ದಂದ್ರೆ ನಮ್ಗೆ ಅನಿವಾರ್ಯ, ನಾವು ಜೋಳದ ಕಾಳು ನೋಡೋಕೆ ಬರೋಂಗಿಲ್ಲ, ಸಜ್ಜಿ ಕಾಳು ನೋಡೋಕೆ ಬರೋಂಗಿಲ್ಲ. ಒಟ್ಟು ಕ್ಯಾಪ್ ಒಂದು ನಮ್ಮ ತಲೆ ನಮ್ಮ ಕಾಳಿನ ಮೇಲೆ ಇರಬಾರ್ದು. ಕ್ಯಾಪ್ ಇತ್ತಂದ್ರೆ ನಮ್ಮ ಕಾಳು ಒಟ್ಟು ಸೈಜ್ ಆಗಂಗಿಲ್ಲ, ಶಾರ್ಟ್ ಬೇರೇಜ್ ಆಗಿಬಿಡ್ತದೆ. ಶಾರ್ಟ್ ಬೇರೇಜ್ ಆಗಿ ಗೊನೆ ಒಳಗೆ ಒಂದು 100 ಒಂದು 60-70 ಕಾಳು ಸೈಜ್ ಆತವ, ಒಂದು 40-50 ಕಾಳು ಅಷ್ಟೇ ಸಣ್ಣ ಉಳಿತಾವೆ, ಒಂದು ಏನದ ಮೀಡಿಯಮ್ ಸೈಜ್ನಾಗ ಕಾಳು ಸೈಜ್ ಆಗಿಬಿಡ್ತದೆ. ಯಾಕೋ ನನ್ನ ಗೊನೆ ಒಳಗೆ ಕಾಳು ಸಣ್ಣದಮ್ಮ ಸಣ್ಣದಮ್ಮ ಅಂತೀವಲ್ರಿ, ಈ ಸಮಸ್ಯೆಯಿಂದ ಅಲ್ಲಿ ಸಣ್ಣದಮ್ಮ ಆಗಿರ್ತಾವೆ. ಮತ್ತು ಈಗ ಸದ್ಯಕ್ಕೆ ನಂದಂತೂ ಎಲ್ಲ ವಿಶೇಷವಾಗಿ 100ಕ್ಕೆ 98% ಒಟ್ಟು ಕ್ಯಾಪ್ ಉಚ್ಚೋಗ್ಯದ. ಕ್ಯಾಪ್ ಉಚ್ಚೋಗ್ಯದ. ನಾ GA ಮಾಡೋಕೆ ರೆಡಿ ಆಗೀನಿ ರೀ. GA ಒಳಗೆ ನಾ ಯಾವ್ಯಾವ ಟಾನಿಕ್ಗಳ ಎಷ್ಟು ಗ್ರಾಮ್ GA mix ಮಾಡಿಕೊಂಡು ನಾ ಸ್ಪ್ರೇ ತೊಗೋಬೇಕಂದ್ರೆ ಏನು ಮಾಡ್ಕೊಂಡೀನಂದ್ರೆ, ಈಗ ನಾವು GA ಮಾಡೋಕ್ಕಂತರೂ ರೆಡಿ ಆಗಿಬಿಟ್ಟಿವಿ, ಔಷಧ ಅಂತೂ ಆಯ್ಕೆ ಮಾಡ್ಕೊಂಡೀವಿ. ಔಷಧ ಯಾವ್ದು ಅನ್ನೋದು ಹೇಳ್ತೀನಿ ರೀ ನಾ. ನಾವು GA ಮಾಡ್ಕೋಬೇಕಂದ್ರೆ ನಮ್ಮ ಪ್ಲಾಟ್ ಒಂದು ಟೇಜಿಗೆ ತಂದಿಡ್ಬೇಕಾಗ್ತದೆ, ಒಂದು ಹಂತಕ್ಕೆ ತಂದಿಡ್ಬೇಕಾಗ್ತದೆ. ನಾವು ಹೊಡೋದು ಔಷಧ ಅದಕ್ಕೆ ಕರೆಕ್ಟಾಗಿ ರಿಸಲ್ಟ್ ಬರ್ಬೇಕು ನಮ್ಗೆ. ಅದಕ್ಕೆ ನೀರು ಬಿಡೋ ಶೆಡ್ಯೂಲ್ ಯಾವ ರೀತಿ ಮಾಡಬೇಕು, GA ಮಾಡಿದ ಬಳಿಕ ನೀರು ಯಾವ ರೀತಿ ಬಿಡಬೇಕು ಅನ್ನೋದು ಭಾಳಷ್ಟು ಅದಾವೆ ರೀ. ಸುಮ್ಮನೆ GA ಹೊಡೆದಂದ್ರೆ ಬಂದು ಪ್ಲಾಟ್ನಾಗ ಬಡ ಬಡ ಟಾಕ್ಯಾಗ ಹಾಕಿ ಹೊಡೆದ್ರೆ ಕೆಲಸ ಆಗಂಗಿಲ್ಲ. ನಾವು ಬೇಕಾದಂಥ ಟಾನಿಕ್ ನೀವು 10,000 ಲೀಟ್ರ್ ಇದ್ದು ಟಾನಿಕ್ ತೊಗೊಂಬರ್ರಿ, ಆದ್ರೆ ಇಲ್ಲಿ ನಾವು ಗಿಡಕ್ಕೆ GAದ ಕಡೆ ಟರ್ನ್ ಮಾಡ್ಕೋಬೇಕಾಗ್ತದೆ. ಟರ್ನ್ ಮಾಡ್ಕೋಬೇಕಂದ್ರೆ ವಿಷಯ ಭಾಳ ಆಗ್ತದೆ ರೀ. ಅದಕ್ಕೆ ಒಂದೇ ಹೇಳ್ಬಿಡ್ತೀನಿ ರೀ ನಾ. 1 ಎಕರೆಗೆ 4ರಿಂದ 5 KG calcium nitrate ಕೊಟ್ಕೊಂಡು ಬಿಡ್ರಿ. ಮತ್ತೊಂದು ಇದ್ರ ಜೋಡಿ ಪ್ಲೇನ್ ಹಾಕಿ ಕೊಡ್ರಿ, ಏನೂ ಕೊಡಬೇಡ್ರಿ. ಇದೊಂದು ಕೊಟ್ಟು ಇದು ಕ್ಯಾಲ್ಸಿಯಂ ನೈಟ್ರೇಟ್ ಯಾಕೆ ಕೊಡು ಅಂತ ಹೇಳಾಕತ್ತೀನಿ ಅಂದ್ರೆ ನಮಗೆ ಮುಂದೆ ಮಮ್ಮಿ ಆಗಬಾರ್ದು. ಅದ್ರ ಸಲುವಾಗಿ ಇಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಕೊಟ್ಟೇವಂದ್ರೆ ನಮ್ಮ ಕಾಳು ಹಿಗ್ತದ, ಗೊನಿನೂ ಹಿಗ್ತದ, ಮತ್ತು ದೇಟು ಉದ್ದ ಆಗ್ತದ, ಪಿಂಡ ಆಗ್ತದ, ರೌಂಡ್ ಶೇಪ್ ಬರ್ತದೆ ರೀ. ನಮ್ಮ ಗೊನಿ ದೇಟ ರೌಂಡ್ ಶೇಪ್ ಬತ್ತಂದ್ರೆ ನಮ್ಗೆ ಆಟೋಮೆಟಿಕ್ ಏನದ ನಮ್ಮ ಮಮ್ಮಿನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಸ್ವಲ್ಪ ನೀರು ಬಿಡಲ್ಲಿ ಹೆಚ್ಚು ಕಡಿಮೆ ಆದರೂ ದಕ್ಕಿ ಹೋಗಿಬಿಡ್ತದೆ ರೀ. ಯಾವಾಗ ರೀ? ಶುಗರ್ ಬರೋ ಟೈಮ್ದಾಗ. ಅದಕ್ಕೆ ಈಗ ಸದ್ಯಕ್ಕೆ ಸೀದಾ ಮ್ಯಾಲೆ ಔಷಧಗಳು ಯಾವ ಆಯ್ಕೆ ಮಾಡ್ಕೊಂಡೀನಿ ಅನ್ನೋದು ನಾ ಸೀದಾ ಔಷಧಕ್ಕೆ ಬಂದುಬಿಡ್ತೀನಿ ರೀ. ಈಗ ನೋಡಿರಿ, ಗುಂಡು ಕಾಳಿನ ಔಷಧ ಹೇಳ್ತೀನಿ. ಇದು ಗುಂಡು ಕಾಳಿನ ಔಷಧಕ್ಕೆ ಯೂರಿಯಾ ಫಾಸ್ಫೇಟ್ ರೀ. ಒಂದು ಸ್ವಲ್ಪ ನಮ್ಗೆ ಗೊನೆ ದೇಟು ಉದ್ದ ಆಗಬೇಕು. ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಕೆಲವೊಂದು ಮ್ಯಾಲಿನ ಗೊನೆ ಫಿಟ್ ಆಗಿರ್ತಾವೆ ರೀ. ನಾವು ಔಷಧ ಬಡಿಯುವಂಥ ಗೊನೆ ಫಿಟ್ ಆಗಿರ್ತಾವೆ, ಒಳಗೆ ಹೊಟ್ಟೆನ ಗೊನೆ ಏನು ಇರ್ತಾವಲ್ಲ ರೀ ಒಳಗೆ, ಆ ಹೊಟ್ಟೆನ ಗೊನೆ ಕರೆಕ್ಟ್ ತಿನ್ನಿಂಗ್ ಆಗಿರ್ತದೆ, ಇಲ್ಲ ಜಾಸ್ತಿ ನಾಲ್ಕು ಕಾಳು ಹೋಗಿರ್ತಾವೆ. ಅದಕ್ಕೆ ಏನದ ನಾವು ಇನ್ನೂ ಒಂದು ಸ್ವಲ್ಪ ತಿನ್ನಿಂಗ್ ಮಾಡ್ಕೊಂಡಿರ್ಬೇಕು ಮ್ಯಾಲಿಂದು. ಒಳಗಿಂದ ಕಾಳು ಏನದ ದೇಟ್ ಪಿಂಡ ಮಾಡಿಕೊಂಡು ನೋಡಿರಿ, ಒಂದೇ ದೇಟ್ ಕೆಲಸ ಮಾಡ್ತದೆ. ಫಿಟ್ ಇದ್ದ ಗೊನೆಯಿಂದ ನಾಲ್ಕು ಕಾಳು ಹಾರಿಸ್ತದೆ, ಒಳಗೆ ಹೊಟ್ಟೆಂದಿದ್ದ ಗೊನೆ ಏನದ ಇದ್ದ ಕಾಳನ್ನು ದೇಟ ಪಿಂಡ ಮಾಡಿಕೊಂಡು ಬೆಳವಣಿಗೆಗೆ ಹಚ್ತದೆ. ಇದು ಯೂರಿಯಾ ಫಾಸ್ಫೇಟ್ ಕೆಲಸ ರೀ. ಇದು ಯೂರಿಯಾ ಫಾಸ್ಫೇಟ್ ನಾವು 100 ಲೀಟ್ರ್ ನೀರಿಗೆ ನೋಡಿರಿ 50 ಗ್ರಾಮ್ ಹಿಡ್ಕೊಂಡು 100 ಗ್ರಾಮ್ ತನಕ ಹಾಕ್ಬೋದು. ಆದ್ರೆ ನಾ 50 ಗ್ರಾಮ್ ಹಾಕೋಲಿಕ್ಕೆ ಡಿಸೈಡ್ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ನಂದು ಇನ್ನೊಂದು ನೀರಿನ pH ಭಾಳ ಕರೆಕ್ಟ್ ಅದ ರೀ. ನೀರಿನ pH ಒಳಗೆ ಯಾವುದೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ನನಗೆ 50 ಗ್ರಾಮ್ ಹಾಕಿದ್ರು ರಿಸಲ್ಟ್ ಅದ, 100 ಗ್ರಾಮ್ ಹಾಕಿದ್ರು ರಿಸಲ್ಟ್ ಅದ. ಬಟ್ ನಾ ಏನಂದ್ರೆ 50 ಗ್ರಾಮ್ ಹಾಕೋತೀನಿ, ಜಾಸ್ತಿ ಬೇಡ. ಅದಕ್ಕೆ ಜಾಸ್ತಿ ಕೊಡೋದ್ರಿಂದ ಮತ್ತೆ ಗೊನೆ ರಿಂಗ್ ಹೊಡ್ಯಾಕೆ ಚಾಲೂ ಮಾಡ್ತು. ಹಾಗಾಗಿ ನಾನು 100 ಲೀಟ್ರ್ ನೀರಿಗೆ 50 ಗ್ರಾಮ್ ಯೂರಿಯಾ ಫಾಸ್ಫೇಟ್ ಹಾಕೋಲಿಕ್ಕೆ ನಾ ರೆಡಿ ಆಗೀನಿ ರೀ. ಇನ್ನು GA ಸಾಲ್ವಂಟ್, ಈ GA ಸಾಲ್ವಂಟದ ಏನದ ನೋಡಿರಿ, ನಾ 100 ಲೀಟ್ರ್ ನೀರಿಗೆ 3 ಗ್ರಾಮ್ GA ಹಾಕ್ಕೊಂಡು ಈ 3 ಗ್ರಾಮ್ GA ಕರಗಿಸ್ಕೋಬೇಕಂದ್ರೆ 100 ml use ಮಾಡ್ಕೊಳಕತ್ತೀನಿ ನಾ. 30ರಿಂದ 32, 33 ml ಕುಂಡಿರ್ತದೆ ನನಗೆ 100 ml ಇದಕ್ಕೆ. ಮತ್ತು ಇದು ಕಲಸೋ ಪದ್ಧತಿ ಹೇಳ್ತೀನಿ ರೀ ನಾ. ಈ ಯೂರಿಯಾ ಫಾಸ್ಫೇಟ್ ನೀರು pH ಮಾಡ್ಕೊಲ್ಕ ಟಾಕ್ಯಾಗ ಹಾಕಿರ್ತೀವಿ, ಹಾಕಿ ಕಲಸಿ ಬಿಡ್ತೀವಿ. ಕಲಸಿದ ತಕ್ಷಣ ಇಲ್ಲ ಅದು ಹಾಕೋಕ್ಕಿಂತ ಮೊದಲೇ ನಾವು ಈ GA ಏನದಲ್ಲ ಸಾಲ್ವಂಟ್ನಾಗ ಕರ್ಗಿಸಿ ಒಂದು ಬಕೆಟ್ನಾಗ ಸೈಡಿಗೆ ಇಟ್ಟು ಆ ನಂತರ ಯೂರಿಯಾ ಫಾಸ್ಫೇಟ್ ಹಾಕಿ ಅದನ್ನು ಕಲಿಸಿ ಬಂದು ಏನದ ನಾವು ಆಟೋಟಿಗೆ ನಮಗೆ 10 ನಿಮಿಷ ಟೈಮ್ ಹೋಗ್ಬಿಡ್ತದೆ. ಆ ಕಡೆ ನೀರು pH ಆಗಿರ್ತದೆ, ಈ ಕಡೆ ಓಟು GA ಕರಗ್ತದೆ. ಮತ್ತು GA ಗರ ಗರ ಬಾಟ್ಲಿ ಹೊಡೆದು ಸಾಲ್ವಂಟ್ನಾಗ ಹಾಕಿ ಗರ ಗರ ಕಲಿಸಿ ಹಾಕಿಬಿಟ್ರೆ ಸತ್ರು ಕರಗಂಗಿಲ್ಲ ಅದು. ಅದಕ್ಕೇನದ ನಾವು ಏನದ ಒಂದು 10 ನಿಮಿಷ ನೀರಾಗ ವೇಟ್ ಮಾಡಬೇಕು. ನೀವು ಪರೀಕ್ಷೆ ಮಾಡ್ತಿದ್ರು ಮಾಡಿರಿ, ನೀರಾಗ ಹಾಕಿ ಹಿಂಗೆ ಗರ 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 ಅಳಗಾಡ್ಸ್ರಿ, ಸಣ್ಣ ಸೂಕ್ಷ್ಮ ಅತಿ ಸೂಕ್ಷ್ಮ ಹಿಂಗೆ ಕಾಳು ಓಡಾಡ್ತಿರ್ತದೆ. ಮತ್ತು ನೀರಾಗ ಡೈರೆಕ್ಟ್ ಹೋಗಿ ಅದು ನಾವು ಸಾಲ್ವೆಂಟ್ನಂದು ಸೀದಾ ಹಾಕೋಣ, ಸಾಲ್ವೆಂಟ್ ಹೋಳಾಗ್ತದ, ಆ ಕಾಳು ನೀರಾಗ ಮಿಕ್ಸ್ ಆಗ್ತದೆ, ಆ ಕಾಳು ಕರಗಂಗಿಲ್ಲ, ನಮ್ಗೆ ವರ್ಕ್ ಆಗಂಗಿಲ್ಲ. ಇದನ್ನೂ ಒಂದು ಪಾಯಿಂಟ್ ನೋಡಿರಿ, ವರ್ಕ್ ಆಲಾರ್ದಕ್ಕೆ ಇದನ್ನೂ ಒಂದು ಪಾಯಿಂಟ್. ಅದಕ್ಕೇನದ ಒಂದು 10 ನಿಮಿಷ ಇಟ್ಟೇವು ಅಂದ್ರೆ ಎಲ್ಲ ಕಾಳು ಕರಗ್ತದೆ. ಕರಗದ ನಂತರ ಏನದ ನಾವು ಸೀದಾ ನೀರಾಗ ಹಾಕೋಬೇಕು ರೀ. ಇದಾದ ನಂತರ ಏನದ ನಾ ಡೈಮೋರ್ ಕಂಬೈನ್ ಯೂಸ್ ಮಾಡ್ಕೊಳಕತ್ತೀನಿ ರೀ. ಸ್ವಲ್ಪ ಗೊನೆ ದೇಟು ಉದ್ದಬೇಕಾಗ್ಯದ, ಒಳಗೆ ಒಂದೊಂದು ಗೊನೆ ಫಿಟ್ ಆಗಿರ್ತಾವೆ. ಅವು ಜಲ್ಕರಿದ್ದ ಗೊನೆದಂತೂ ಏನು ಸಮಸ್ಯೆ ಇರಂಗಿಲ್ಲ ಅವತರದ್ದು. ನಮ್ಗೆ ಫಿಟ್ ಆದ ಗೊನೆ ಅಂದ್ರೆ ಒಂದು ಸ್ವಲ್ಪ ದೇಟ್ ಉದ್ದಾಗಬೇಕು, ಇನ್ನೊಂದು ಸ್ವಲ್ಪ ಗೊನೆ ಹಿಗ್ಗಬೇಕು. ಯಾಕೆ ಹಿಗ್ಗಬೇಕು? ಫ್ಲವರಿಂಗ್ದಾಗೂ ಹಿಗ್ಗ್ಯದ ಮೊದಲಾದರೂ. ಈ ವರ್ಷ ಗೊನೆ ಹಿಗ್ಗೋದಂತೂ ಯಾವ ರೈತರಿಗೂ ಸಮಸ್ಯೆ ಆಗಿಲ್ಲ, ಭಾಳ ಚಂದ ಗೊನೆ ಹಿಗ್ಗ್ಯಾವ. ಲೋಡ್ ಇದ್ದವ್ರಿಗೆ ಹಿಗ್ಗ್ಯಾವ, ಲೋಡ್ ಇಲ್ಲಾರ್ದವ್ರಿಗೆ ಹಿಗ್ಗ್ಯಾವ, ಮತ್ತು ಅದು ಭಾಳ ಚಂದ ಹಿಗ್ಗ್ಯದ. ಹಾಗಾಗಿ ಒಂದು ಸ್ವಲ್ಪ ಗೊನೆ ಹಿಗ್ಗಬೇಕು ಮತ್ತು ಕಾಳು ಜಲ್ದಿ ಸೈಜ್ ಆಗ್ಬೇಕು, ಹಿಂಗೆ ಕಟ್ರಾಗಿ ಉಳಿಬಾರ್ದು. ನಾವು ಇಲ್ಲಿ ಕಾಳೇ ಇಲ್ಲೇ ಮುಂದೆ ಮತ್ತು ಬೇರೆ ಬೇರೆ ಔಷಧ ಅವ್ರಿ, ಅವೆಲ್ಲ ಇಲ್ಲೇ ಕಾಳು ಗಟ್ಟಿ ಮಾಡಿಬಿಟ್ಟೇವಂದ್ರೆ ನಮಗೆ ಅಲ್ಲಿ ಬೆಳವಣಿಗೆಗೆ ಹಿಂದಗಡೆ ಭಾಳಷ್ಟು ಖರ್ಚು ಮಾಡ್ಬೇಕಾಗ್ತದೆ. ಇನ್ನೂ ಸೈಜ್ ಆಗಿಲ್ಲ ಅನ್ನೋದು ಮತ್ತೊಂದು ಬೇರೆನೇ ಔಷಧ ಹೊಡೋದು. ಇಲ್ಲಪ್ಪ ಅಂತಂದ್ರೆ ಹೋಗಿ ನಮ್ಮ ಮನಕ್ಕೆ ನೀರು ಎಳೆಯೋ ಟೈಮ್ದಾಗೂ ಸಣ್ಣ ಕಾಳೆ ಉಳಿತದೆ. ಅದಕ್ಕೆ ಇಲ್ಲಿ ಏನದ ನಾ ಡೈಮೋರ್ ಕಂಬೈನ ಗೋದ್ರೇಜ್ ಕಂಪ್ನಿಯವ್ರು ತೊಗೊಂಡೇನಿ ರೀ. 100 ಲೀಟ್ರ್ ನೀರಿಗೆ 100 ml ಪ್ರಮಾಣ ಹಾಕ್ಕೊಂಡು ಮತ್ತು ಇದಕ್ಕೆ ನಾವು ನ್ಯೂಟ್ರಿಯೆಂಟ್ಸ್ ಒಂದು ಬ್ಯಾಲೆನ್ಸ್ ಮಾಡ್ಬೇಕಲ್ರಿ. ನಾ ಹೇಳಿನ ಅದೆಲ್ಲ ಸಮಸ್ಯೆ ಹೇಳ್ತೀನಿ ರೀ ಒಂದು ವಿಡಿಯೋದಾಗ. GA ಮಾಡ್ಕೊಳ್ಳೋ ಟೈಮ್ದಾಗ ನಾವು ಏನೆಲ್ಲ ಮಾಡ್ಕೋಬೇಕು ಅನ್ನೋದು ಪೂರ್ವ ತಯಾರಿ ಇರಬೇಕದು. ಆ ಪೂರ್ವ ತಯಾರಿ ಯಾವ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ ರೀ. ಈಗ ಸದ್ಯಕ್ಕೆ ಕಾಂಬಿ ಮಿಕ್ಸ್ ಕಾಂಬಿ ರೀ, ಕ್ಯಾಲ್ಸಿಯಮ್ಮ, ಮ್ಯಾಗ್ನೀಸ, ಬೋರಾನ, ಜಿಂಕ, ಪ್ಯಾರಸ ಇವೆಲ್ಲ ಮಿಕ್ಸ್ ಇದ್ದದ್ದು ಕೆಲವೊಂದು ಭಾಳಷ್ಟು ಅದಾವೆ ರೀ. ಅದ್ರ ಕಾಂಬಿ ಏನದ 100 ಲೀಟ್ರ್ ನೀರಿಗೆ 100 ಗ್ರಾಮ್ ಯೂಸ್ ಮಾಡ್ಕೊತೀನಿ ರೀ. ಮತ್ತು 0-52-34 ಗೊಬ್ಬರ. NPKನೂ ಅಂದ್ರೆ ಬ್ಯಾಲೆನ್ಸ್ ಆಗಬೇಕಲ್ಲ, ಬರೀ ನಾವು ನ್ಯೂಟ್ರಿಯೆಂಟ್ಸ್ ಬ್ಯಾಲೆನ್ಸ್ ಮಾಡಿದ್ರೆ ಹೆಂಗೆ ರೀ, NPKನೂ ಬ್ಯಾಲೆನ್ಸ್ ಬೇಕಲ್ಲ. ಅದಕ್ಕೆ ಈಗ ನಮಗೆ ನೈಟ್ರೋಜನ್ ಅವಶ್ಯ ಇರಂಗಿಲ್ಲ. ಅದಕ್ಕೆ 0-52-34. ಯಾಕಂದ್ರೆ ಈ ಕಡೆ ಗಟ್ಟಿನೂ ಬರಬೇಕು, ಕಾಳೂ ಉಬ್ಬಲ್ಕ್ ಹೋಗಿರ್ಬೇಕು, ಎರಡು ಕೆಲಸ ಆಗ್ಬೇಕಂತಂದು ನಾ ಇಲ್ಲಿ 0-52-34 ಗೊಬ್ಬರ ಏನದ 100 ಲೀಟ್ರ್ ನೀರಿಗೆ 200 ಗ್ರಾಮ್ ಯೂಸ್ ಮಾಡಿಕೊಂಡು ಒಂದು ಸ್ಪ್ರೇ ತೊಗೊಂಡು ಮರುದಿವಸ ಏನದ ಕಂಪಲ್ಸರಿ ಏನದ ಹೇಳೋದೇನು ದೊಡ್ಡದಿರಂಗಿಲ್ಲ, ಎಲ್ಲರಿಗೂ ಗೊತ್ತಿರ್ತದೆ ರೀ. ಆದರೂ ಏನದ ಒಂದು ಅಕ್ರೆ ಶುವರ್ ತಗೋರಿ, ಇಲ್ಲ ಶಿಸ್ತೇನ ಬಾವಿಷ್ಟನ್ನೇರ್ ತಗೋರಿ, ಇನ್ನೂ ಭಾಳಷ್ಟು ಅವ್ರಿ ಈ ಇಲ್ಲ ಲಿಕ್ವಿಡ್ ಸಲ್ಫರ 0-52-34 ತಗೋರಿ, ಯಾವ್ದಾರೆ ಒಂದು ತೊಗೊಂಡು ನಮ್ಮ ಪ್ಲಾಟಿಗೆ ಬುರಿ ಬರ್ಲಾರಂಗೆ ನೋಡಿಕೊಂಡು ಮುಂದೆ ಒಂದು ದಿವಸ ಔಷಧ ಗ್ಯಾಪ್ ಕೊಟ್ಟು ಮುಂದೇನದ ನಮ್ಮ ಯಥಾಸ್ಥಿತಿ ಚಾರ್ಟ್ ವೈಸ್ ಹೋಗಿಬಿಟ್ಟೇವಂದ್ರೆ ಫಸ್ಟ್ ಕ್ಲಾಸಾಗಿ ರಿಸಲ್ಟ್ ಬರ್ತದೆ. ನಮ್ಮ ಕಾಳ, ನಮ್ಮ ಗೊನಿ, ನಮ್ಮ ಸೈನಿಂಗ ಯಾವ ರೀತಿ ಬೇಡ್ತಿರ್ತೇವಲ್ಲ ಅದೇ ರೀತಿಯೇ ನಮ್ಮಲ್ಲಿ ಪ್ಲಾಟ್ನಾಗ ಬಂದುಬಿಡ್ತದೆ. ಬತ್ತಂದ್ರೆ ಮತ್ತು ಮುಗಿತಲ್ರಿ. ಇನ್ನೊಂದು ಈ ವರ್ಷ ರೇಟ್ ಅದ, ರೇಟ್ನಾಗ ಯಾರೂ ಮಿಸ್ ಮಾಡ್ಕೋಬೇಡ್ರಿ. ಇನ್ನು ಒಳಗಿನ ಹೊಟ್ಟೆನ ಗೊನಿ ಏನದಾವಲ್ರಿ, ಆ ಹೊಟ್ಟೆನ ಗೊನಿ ಏನದ ಎಲ್ಲ ಬಿಡಿಸಿ ಗಾಳಿ ಆಡಪ್ಲ ಮಾಡಿರಿ. ಯಾಕಂತಂದ್ರೆ ಅಕ್ಟೋಬರ 14, 15, 14 ಅಥವಾ 12, 13 ಹಿಡ್ಕೊಂಡು ಈ ಕಡೆ ಏನು ಹೊಡೆದಾರಲ್ಲ, ಯಾವುದೇ ರೀತಿಯಾದಂಥ ಅವ್ರಿಗೆ ಫ್ಲವರಿಂಗ್ ಒಳಗೆ ತೊಂದರೆ ಆಗಿಲ್ಲ. ಮೊದಲು ಅಕ್ಟೋಬರ್ 1ನೇ ತಾರೀಕಿನ ಹಿಡಿದು 10, 12ನೇ ತಾರೀಕಿನ ತನಕ ಹೊಡೆದಾರಲ್ಲ, ಅವ್ರಿಗೆ ಒಂದು ಸ್ವಲ್ಪ ವಾತಾವರಣ ಪ್ರಾಬ್ಲಮ್ ಮಾಡ್ಯದ. ಮಾಡಿದ್ರು ಪ್ಲಾಟ್ಗಳು ಜಾಸ್ತಿ ಯಾರೂ ಉದುರಿಲ್ಲ. ಮತ್ತು ಗಿಡ ಒಳಗೆ ಗೊನೆ ಸಂಖ್ಯೆ ಕಡಿಮೆ ಅದ, ಹಾಗಾಗಿ ರೇಟ್ ಜಾಸ್ತಿ ಆಗ್ತದೆ. ಎದ್ದ ಮಾಲನ್ನು ಲಾಸ್ಟಿನ ತನಕ ಯಥಾಸ್ಥಿತಿ ಕಾಯ್ದಿಟ್ಕೋತ ಹೋರಿ, ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಲಾಸ ನಮಗೆ, ನಾವು ಒಂದು ವರ್ಷ ಲಾಸ್ ಆದೇವು ಅಂದ್ರೆ 5 ವರ್ಷ ರಿವರ್ಸ್ ಹೋದಂಗೆ, ನಾವು ಹಿಂದಕ್ಕೆ ಹೋದಂಗೆ. ಅದಕ್ಕೆ ಎಟ್ಟೇ ನಾಲ್ಕೇ ಗುಣಿ ಇರಲಿ, ದೇವಸ್ಥಾನ ಮಾಡಿಕೊಂಡು ಪ್ಲಾಟ್ ಉಳಿಸ್ಕೊಂಡು ಮುನ್ನಕ್ಕೆ ಬೆಳೀರಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ. ಒಂದು ಸ್ವಲ್ಪ ನಡು.